ಬಂದವರ ಓಣಿಯಲ್ಲಿ ಕುಳಿತವಳು ಮಹಾದೇವಿ. ನಿಮ್ಮ ಗಡಿಯಾರ ಏಳಕ್ಕಿಟ್ಕೊಡ್ರಿ. ಬಂದವರ ಓಣಿಗೆ ಬಂದವಳು ಯಾರು? ಮಹಾದೇವಿ. ಬಂದು ಕಲ್ಯಾಣವನ್ನು ನೋಡಿ ಹೇಳುದು, ಕಲ್ಯಾಣವೆಂಬುದು ಇನ್ನಾರಿಗೆ ಹೋಗಬಾರದು, ಅಸಾಧ್ಯ ಸಾಧ್ಯವಯ್ಯ, ಆಸೆ ಆಮಿಷ ಅಳಿದವರಿಗಲ್ಲದೆ ಕಲ್ಯಾಣವು ಹೋಗಬಾರದು, ಒಳವರೆಗೂ ತಿಳಿದವರಿಗಲ್ಲದೆ ಕಲ್ಯಾಣವು ಹೋಗಬಾರದು. ಕಲ್ಯಾಣವ ಕಂಡು ನಮೋ ನಮೋ ಎನ್ನುತ್ತಿದ್ದೇನೆಯ. ವ್ಯಕ್ತಿ ಕಲ್ಯಾಣ, ಸಮಷ್ಟಿ ಕಲ್ಯಾಣ, ರಾಷ್ಟ್ರ ಕಲ್ಯಾಣ, ಕಾಯಕ ಕಲ್ಯಾಣ, ಜ್ಞಾನ ಕಲ್ಯಾಣ, ಅನುಭವ ಕಲ್ಯಾಣ, ಜಾತಿ ನಿರ್ಮೂಲ ಕಲ್ಯಾಣ, ಹೆಣ್ಣು ಮಕ್ಕಳ ಸಮಾನತೆಯ ಕಲ್ಯಾಣ, ಕಲ್ಯಾಣ ಕಲ್ಯಾಣ ರೀ. ಅದಕ್ಕಾಗಿ ಕಲ್ಯಾಣವನ್ನ ತೋರಿಸಬೇಕಾದ್ರೆ ಪ್ರಭುದೇವರು ಸಿದ್ದರಾಮನನ್ನು ಹೀಗೆ ಕರೆದುಕೊಂಡು ಬಂದು, ಏ ಸಿದ್ದರಾಮ ನೋಡು ನನ್ನ ಕಲ್ಯಾಣ ಹೆಂಗದ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರೆ ಅಸಂಖ್ಯಾತ ಪ್ರಮಥಗಣಗಳು, ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಉಸಿಯೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮ. ಹೀಗೆ ಹೇಳಿದ ಕೂಡಲೇ ಬಸವಣ್ಣನವರನ್ನ ಕುರಿತು ಮಡಿವಾಳ ಮಾಚಿದೇವ ಹೇಳುತ್ತಿದ್ದ, ಎತ್ತೆತ್ತ ನೋಡಿದಳತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಹೊತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಗುರುವೂ ಬಸವಣ್ಣನಿಂದ, ಲಿಂಗವೂ ಬಸವಣ್ಣನಿಂದ, ಜಂಗಮವೂ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ, ಅತ್ತ ಬಲ್ಲಡೆ ನೀವು ಕೇಳಿರು, ಇತ್ತ ಬಲ್ಲಡೆ ನೀವು ಹೇಳಿರು, ಬಸವಾ ಬಸವಾ ಎಂದು ಮಜ್ಜನೆ ಕೇರಿದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಅಂತಂದ್ರೆ ಅಕ್ಕನಾಗಮ್ಮ ಎದ್ದೇಳುತ್ತಿದ್ದು, ನನಗೊಂದು ಬಟ್ಟೆಯ ತೋರ. ಈ ಕಡೆ ಮಹಾದೇವಿ ಹೇಳುತ್ತಿದ್ಲು, ನಾಗಲೋಕದವರೆಗೂ ಬಸವಣ್ಣನ ದೇವರು, ಮೇರುಗಿರಿ ಮಂದಾರಗಿರಿ ಎಲ್ಲದಕ್ಕೂ ಬಸವಣ್ಣನ ದೇವರು. ಹಾಗೆ ಹೇಳಿದ ಕೂಡಲೇ ಸಿದ್ದರಾಮ ಹೇಳ್ತಿದ್ದ, ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವಾ ಬಸವಾ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಯಾರು ಯಾರ್ರೀ ಯಾರು? ದೇವರೇ ನಮ್ಮನ್ನು ಹುಟ್ಟಿಸಿದ್ದಕ್ಕೂ ಸಾರ್ಥಕ. ಆದರೆ ಇದೆಲ್ಲ ನನ್ನ ಮಾತಲ್ಲ, ಇತಿಹಾಸದ ಮಾತು, ಸತ್ಯದ ಮಾತು, ಜ್ಞಾನದ ಮಾತು, ಅನುಭವದ ಮಾತು. ಏನು ಬಸವಣ್ಣನವ್ರನ್ನ ಹೀಗೆ ಕೊಂಡಾಡಿ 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 ಬಸವಣ್ಣನವ್ರ ಬಗ್ಗೆ ಏನಂತಾರಂದ್ರೆ, basavanna ಓಡ್ ಬಂದ್ರಂತೆ, ಕೆರೆಗೆ ಬಿದ್ರಂತ, ಹುಚ್ಚು ಹುಚ್ಚು ಮುಂಡೆವು, ಹುಚ್ಚು ಮುಂಡೆವು, ಓಡ್ ಬಂದಂತೆ, ಒಳೆ ಆರದ್ನಂತೆ. ಯಾಕೆ ಒಳೆ ಆರ್ತಾನ? 63 ವಿದ್ಯೆ ಇತ್ತು, ಆರಿದ್ರೆ ಹೋಗ್ತಿದ್ದೆ, ಈಜು ಬರ್ತಿರ್ಲಿಲ್ಲ, ದಂಡನಾಯಕ ಹಂಗೆ ಆಗ್ತಾನ, ಅರಿವು ಬೇಡ. ಕೇಳೋರು ಯಾರು ಕೇಳ್ತಾರೋ ಅವ್ರು ಪಾಪಿಗಳು, ಅವರ ನಾಲಿಗೆಯಲ್ಲಿ ಕೇಳ್ತಿದ್ರೆ ಪಾಪ ಪಾಪ.
ಪಾಪದ ಮಾತು. ಇತಿಹಾಸದೊಳಗಡೆ ಬಸವಣ್ಣನನ್ನು ಏನೇನು ಬರೆದಿಟ್ರಿ, ಏನೇನು ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮಠ ಮಠ ಮಧ್ಯಾಹ್ನ ಸೂರ್ಯನನ್ನು ನೋಡಿ ಹಿಂಗೆ ಉಗುಳಿದ್ರೆ ನಮ್ಮ ಮುಖಕ್ಕೆ ಬೀಳುತ್ತೆ ಹೊರತು ಸೂರ್ಯನಿಗೆ ಎಲ್ಲಿ ತಗಲಬೇಕ್ರಿ ಜಗತ್ತಿನಲ್ಲಿ? ಬಸವಣ್ಣನಿಗೆ ತಗಲಕ್ಕಾಗುತ್ತೇನ್ರಿ ಜಗತ್ತಿನಲ್ಲಿ? ಬಸವಣ್ಣನವರನ್ನ ಲಿಂಗೈಕ್ಯವಾಗುವಂಥದ್ದು ಇತಿಹಾಸದಲ್ಲಿ ಮೋಸ ಹೇಳಿದ್ರು, ಜನಪದ ಕವಿಗಳು ಬರೆದ್ರು. ಹರಹರನೆ ವರ ಸಂಘ ಗುರು ಎನಗೆ ವರ ಸಂಘ, ಕರುಣಾನಿಧಿ ಹರನೇ ಸಂಗಮನೆ, ಕರುಣಾನಿಧಿ ಹರನೇ ಸಂಗಮನೆ ಎಂದೆನುತಾ ಕರಮುಗಿದು ಬಸವ ಬಯಲಾದ ಬಯಲಾದ ಬಯಲಾದ. ಇದು ಯೂನಿವರ್ಸಿಟಿ ಒಳಗಡೆ ಅಧಿಕೃತವಾಗಿ ತಾಳೆಗರಿಯಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ mouth to mouth the folk songs ಸಂಗ್ರಹ ಮಾಗ ಹಾಲಪ್ಪ ಇತಿಹಾಸ ರೀ. ಇಂತಹ ಬಸವಣ್ಣನವರ Anubhavamantapಕ್ಕೆ ಬಂದವರು ಎಲ್ಲರೂ ಕೂತಿದ್ರು, ಪ್ರಭುದೇವರು ಬಂದಿದ್ರು, ಮಹಾದೇವಿ ಬರಬೇಕಾಗಿತ್ತು. ಬಂದು ಕೂತ್ಲು. ಅಲ್ಲಿ ಬಂದಂಥ ಸುದ್ದಿ ಎಲ್ಲ ಕಡೆಯಲ್ಲಿ ಹರಡಿತು. ಹರಡಿದಂಥ ಸುದ್ದಿ ಬಸವಣ್ಣನವರು ಬಂದು ಪ್ರಭುದೇವರಿಗೆ ಹೇಳಿದ್ರು, ಮಹಾದೇವಿ ಬಂದಿದ್ದಾಳೆ ಅಂತ ಕರ್ಕೊಂಡು ಬರೋಣ. ಊರಿಗೆ ಬಂದವರು ನೀರಿಗೆ ಬರಲಾರರೇ basavanna. ಊರಿಗೆ ಬಂದವರು ನೀರಿಗೆ ಬರಲಾರರೆ. ಯಾಕಿಷ್ಟೊಂದು ಅವಸರ? ಉಡುತಡೆಯೇ ಬಿಟ್ಟು ಬಂದಾಳ, ಇಟ್ಟು ದೂರ ಬರೋದೇನು ದೊಡ್ಡ ಮಾತು ಇಲ್ಲ. ಬಹಳ ದೂರದಿಂದ ಹಸಿದು ಬಂದಿದ್ದಾಳೆ, ಸಣ್ಣ ವಯಸ್ಸು, ಮೈ ಮೇಲೆ ಬಟ್ಟೆನೂ ಇಲ್ಲ ಅಂತೆ, ಊಟ ಮಾಡಿದೋಳೋ ಇಲ್ಲವೋ ಏನು ವಿಚಾರ ಮಾಡ್ರಿ. ಹೆಣ್ಣು ಮಕ್ಕಳೇ, ಹೆಣ್ಣು ಮಕ್ಕಳೇ, ನೀವು ಮನೆಯ ಗೋಡೆಯಲ್ಲಿ ಪ್ರತಿದಿನ ಆ ಮಹಾದೇವಿಯ ಭಾವಚಿತ್ರವನ್ನು ಹಾಕಿ ನಮಸ್ಕಾರ ಮಾಡಿ ಬದುಕಬೇಕು. ನೀವೆಲ್ಲರೂ ಬದುಕಬೇಕ್ರಿ. ನಿಮಗೆ ಧೈರ್ಯ ತುಂಬಿದಳು ಅವಳು. ಎಂತಹ ಧೈರ್ಯ, ಎಷ್ಟು ಧೈರ್ಯ ತುಂಬಿದಳು ಅವಳು. ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವನರಿತು ನಿಶ್ಚಿಂತನಾಗಿರು ಮನವೇ. ಅವಳ ವಚನ. ಎದರದಿರು ಮನವೇ, ಬೆದರದಿರು ಮನವೇ, ಹೆದರಬೇಡ್ರಪ್ಪ. ಫಲ ಇರುವ ಮರವನ್ನು ಹೊಡೆಯುವವರು ಕೋಟ್ಯಾನು ಕೋಟಿ. ಒಂದು ವಚನ ಸಾಕು ನಮ್ಮ ಜೀವನದಲ್ಲಿ ಹಾಕಿದ್ದು, ಒಂದೇ ಒಂದು ವಚನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೆಣೆಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದಡೆಂತಯ್ಯ. ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿ. ಅಬ್ಬಾ, ಒಂದು ವಚನ ಬರ್ಕೊಂಬಿಟ್ರಿ ಸಾಕು ಮನೆಯೊಳಗಡೆ. ಅಡುಗೆ ಮಾಡೋತ್ತಿಗೆ ಹೆಂಡತಿ ಸಾಂಬಾರು ಕೆಟ್ಟಿತ್ತು ಅಂದರೆ ಗಂಡಂದಿರಿಗೆ ಬೈಬಾರ್ದು. ಆಕೆಗೇನು ಹೇಳ್ಬೇಕು? ಉಪ್ಪು ಕಡಿಮೆ ಆಗಿದ್ರೆ ಸಾರು ಚೆನ್ನಾಗಿತ್ತು ಅಂತ ಅನ್ಬೇಕು. ಮಾರನೇ ದಿವಸ ತಿಳ್ಕೊತಾಳೆ, ಇಷ್ಟು ಚೆನ್ನಾಗಿ ಮಾತಾಡ್ಬೇಕು. ನೀನು ಏನ್ರಿ ಡಿಪಾರ್ಟ್ಮೆಂಟು ಹಾಂ, ಅಡುಗೆ ಮಾಡಿದವಳಿಗೆ ಅವಕ್ಕೇನೋ ತಲೆನೋವು ಬಂದಿತ್ತು, ಏನೋ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತಪ್ಪ. ಆವಾಗ ಕೋಪ ಮಾಡ್ಕೊಳ್ಳಾರ್ದೆ, ಸಾರು ಭಾಳ ಚಲೋ ಆಗಿತ್ತು ಕಣೆ, ಉಪ್ಪು ಸ್ವಲ್ಪ ಕಡಿಮೆ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಭಾಷೆ ಬಳಸ್ಬಿಟ್ರೆ ಆಕೆ ಅರ್ಥ ಮಾಡ್ಕೋತಾಳ. ಅದನ್ನು ಬಿಟ್ಟು ನಿಮ್ಮ ಅವ್ವ ಇದನ್ನೇ ಕಲಿಸಾಳನ? ಆಕೆ ಅಂತಾಳ, ನಿಮ್ಮ ಅಪ್ಪ ಹಿಂಗೆ ನಿನಗೆ ಮಾತಾಡೋ ನಾನೇನ? ಸಾರಿನ ಪಾತ್ರೆ ತೆಗೆದು ತಲೆ ಮೇಲೆ ಕುಕ್ಕತಾಳ ರಪ್ಪ ಅಂತ ತಿಳಿತಿಲ್ಲ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ ನೋಡ, ನುಡಿದರೆ ಮುತ್ತಿನ ಹಾರದಂತಿರಬೇಕಂದ basavanna. ಅಬ್ಬಾ, ಹೆಂಗೆ ನುಡ್ದಿರ್ಬೋದ್ರಿ basavanna, ಹೆಂಗೆ ನುಡ್ದಿರ್ಬೋದು, ಹೆಂಗೆ ನುಡ್ದಿರ್ಬೋದು ಹೇಳ್ರಿ. ಮುತ್ತಿನ ಹಾರ ಇರಬೇಕಂತ. Nijaguna Swamiji ಏನು ಖಾಲಿ ಕೊಡಕ್ಕೆ ಕಲ್ಲಾಕದಂಗೆ ಗಡಗಡ ಅಲ್ವಾ? ನುಡಿದರೆ ಮುತ್ತಿನ ಹಾರದಂತಿರ. ಮಾತು ಅಂದರೆ ಜ್ಞಾನ, ಜ್ಞಾನದ ಬಲದಿಂದ ಜ್ಞಾನದ ಕೇಳು. ಏನ್ರಿ ವಚನಗಳು? ಮಕ್ಕಳಿಗೆ ಓದಿಸ್ರಿ, ಕಲಿಸ್ರಿ, ಎಲ್ಲರೂ ತಿಳ್ಕೊಡ್ರಿ. ವಚನ ಓದ್ರಿ, ಪರ್ಫೆಕ್ಟ್ ಆಗ್ತೀರಿ, ಪರ್ಫೆಕ್ಟ್ ಆಗ್ತೀರಿ. ಭಯ ಹೋಗ್ತದೆ, ದೇವರ ಧರ್ಮದ ಬಗ್ಗೆ ಸ್ಪಷ್ಟೀಕರಣ ಬರ್ತದೆ, ಬದುಕಿನ ಬಗ್ಗೆ ವಿಶ್ವಾಸ ಬರ್ತದೆ. ಜೀವನದಲ್ಲಿ ಏನಾದರೂ ತೊಂದರೆ ಆದರೆ ಪುನಃ ಎದ್ದು ನಡಿಲಿಕ್ಕೆ ದಾರಿ ಕೊಡ್ತದೆ ವಚನ ಸಾಹಿತ್ಯ, ದಾರಿ ಕೊಡ್ತದೆ, ದಾರಿ ಕೊಡ್ತದೆ. ಇದು ವಚನ. ಆರ್ ಆರ್ ದಿವಾಕರ್ ಈ ದೇಶದ ಮೊಟ್ಟ ಮೊದಲನೆಯ ನೆಹರು ಕ್ಯಾಬಿನೆಟ್ಟಲ್ಲಿ ಮಿನಿಸ್ಟರ್ ಆಗಿದ್ದರು, ರಾಜ್ಯಪಾಲರಾಗಿ ಹೋದರು. ವಚನಶಾಸ್ತ್ರ ರಹಸ್ಯ ಅಂತ ಬಹಳ ಅತಿ ಅದ್ಭುತವಾದ ಪುಸ್ತಕ ಬರೆದಿದ್ದಾರೆ ಆರ್ ಆರ್ ದಿವಾಕರ್ ಅವರು. ಅದರೊಳಗೆ ಮುನ್ನುಡಿ ಬರೀತಾರೆ ಆರ್ ಆರ್ ದಿವಾಕರ್ ಅವರು. ಉಪನಿಷತ್ತಿನಲ್ಲಿರುವುದಲ್ಲ ವಚನ ಸಾಹಿತ್ಯದಲ್ಲಿದೆ, ಆದರೆ ವಚನ ಸಾಹಿತ್ಯದಲ್ಲಿರುವುದು ಉಪನಿಷತ್ತಿನಲ್ಲಿ ಇಲ್ಲ ಅಂತ. ಎಷ್ಟು ದೊಡ್ಡ ಮಾತು ಆರ್ ಆರ್ ದಿವಾಕರು. ಇಲ್ಲ ಅಂತಂದ್ರೆ ಉಪನಿಷತ್ತು ಕಡಿಮೆ ಅಂತಲ್ಲ, ಉಪನಿಷತ್ತು ಜ್ಞಾನಮಯವಾದದ್ದು, ಬರೀ ಜ್ಞಾನವನ್ನು ಪ್ರತಿಪಾದನೆ ಮಾಡ್ತು. ಮನುಷ್ಯನಿಗೆ ಅದರ ಕಷ್ಟ ಸುಖ ಬಂದಾಗ ಧೈರ್ಯದ ನಾಲ್ಕು ವಚನಗಳು ಸಿಗ್ತದೆ, ಪಶ್ಚಾತ್ತಾಪದಿಂದ ಪರಿಣಾಮವನ್ನು ಪಡೆದುಕೊಳ್ಳಬಹುದು ಅನ್ನತಕ್ಕಂಥದ್ದು ವಚನದಲ್ಲಿ ಹೇಳ್ತದೆ ಅನ್ನತಕ್ಕಂಥದ್ದನ್ನು ಆ ಮುನ್ನುಡಿ ಬರೀತಾರೆ. ಆ ಮುನ್ನುಡಿ ಬಹಳ ಚೆನ್ನದು. ಹೊಳಲು ಚಂದ್ರಶೇಖರ ಶಾಸ್ತ್ರಿಗಳು ಅಂತ ಆಗಿ ಹೋದರು, ಬಹಳ ದೊಡ್ಡ ಶಾಸ್ತ್ರಿಗಳು ಹೊಳಲು ಚಂದ್ರಶೇಖರ ಶಾಸ್ತ್ರಿಗಳು. ಮೈಸೂರು ಯೂನಿವರ್ಸಿಟಿನಲ್ಲಿ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ನಿಖಿಮ್, ಇಂಗ್ಲೀಷ್ನ ವೈಸ್ ಚಾನ್ಸಲರ್ ಅವರು ಬಹಳ ದೊಡ್ಡ ವೈಸ್ ಚಾನ್ಸಲರು. ಚಂದ್ರಶೇಖರ ಶಾಸ್ತ್ರಿಗಳು ಬಳ್ಳಾರಿಯವರು, ಬಹಳ ಅತಿ ಅದ್ಭುತವಾದ ಪುಸ್ತಕ ಬರೆದಾರ. ಆ ಪುಸ್ತಕ ಓದಬೇಕು. ವಚನ ಸಾಹಿತ್ಯ ಭಗವದ್ಗೀತೆ, ವಚನ ಸಾಹಿತ್ಯ ನ್ಯಾಯಸುಧ, ವಚನ ಸಾಹಿತ್ಯ ವೇದ, ವಚನ ಸಾಹಿತ್ಯ ಭಗವದ್ಗೀತೆ, ವಚನ ಸಾಹಿತ್ಯ ತತ್ವಶಾಸ್ತ್ರ, ವಚನ ಸಾಹಿತ್ಯ ಅರಿಸ್ಟಾಟಲ್. ಒಟ್ಟು ಜಗತ್ತಿನ 55 ಧರ್ಮಗಳಿಗೆ ತೌಲನಿಕ ಅಧ್ಯಯನ ಮಾಡಿರ್ತಕ್ಕಂತಹ ಬಸವ ತತ್ವ ದರ್ಶನ ಅನ್ನತಕ್ಕಂಥ ಪುಸ್ತಕವನ್ನು ಕೊಟ್ಟವರು ಚಂದ್ರಶೇಖರ ಶಾಸ್ತ್ರಿಗಳು ಒಳಲನವರು.
ಎಷ್ಟು ದೊಡ್ಡ ಆ ಪುಸ್ತಕ, ಎಷ್ಟು ದೊಡ್ಡವರು. ಯಾಕೆ ಈ ಮಾತುಗಳನ್ನು ಹೇಳ್ತೀನಿ ಅಂದರೆ, 64ರಲ್ಲಿ ಬರೆದ್ರ ಪುಸ್ತಕ ಅದು, 1964 ನಾವು ಹುಟ್ಟಿದಾಗ ಬರೆದಿರೋ ಪುಸ್ತಕ ಅದು. ಇವತ್ತು ನಾನು 60 ವರ್ಷ ಆದಮೇಲೆ ಹೇಳಕತ್ತೀನಿ ಅಂದ್ರೆ ನಾನೆಂಥ ಪುಣ್ಯವಂತ ನನಗನ್ನಿಸ್ತದೆ. ಮಹಾತ್ಮ.